ಅಮ್ಮಡಿ ಅಮ್ಮ, ಈಗ ತಾನೇ ಹೋಗಿ ಬಂದೆ, ಆಗಲೇ ಆಗಲೇ ಹೊಟ್ಟೆ ನೋವ್ತೈತಲ್ಲಪ್ಪ. ಜ್ಯೂಸ್ ಮಾಡಂದ್ರೆ ಏನು ಹಾಳಾದ್ ಮಾಡ್ಕೊಟ್ಲೋ ಗೊತ್ತಿಲ್ಲ ಅವಳು. ಬೆಳಗಿಂದ ಬಾತ್ರೂಮಿಂದ ಹೊರಗಡೆ, ಹೊರಗಡೆಯಿಂದ ಬಾತ್ರೂಮ್ಗೆ ಓಡಾಡಿ ಓಡಾಡಿ ನಾನು ಕಾಲೇ ಬಿದ್ದು ಸಾಲ್ದಿದ್ದು ಸುಸ್ತಾಗ್ತಿದೆ ಬಾತ್ರೂಮ್ಗೆ ಹೋಗಿ ಹೋಗಿ. ಈಗಾಗಲೇ 10-20 ಸಲ ಆಯಿತು. ಬಂದ್ಬಿಡ್ತು ಬಂದ್ಬಿಡ್ತು. ಇನ್ನಾಗಲ್ಲಪ್ಪ ನನ್ನ ಕೈಯಲ್ಲಿ. ಅಮ್ಮ, ಹೊಟ್ಟೆ ಎಲ್ಲ ಕಲಕ್ತೈತೆ, ಆಗ್ತಾಯಿಲ್ಲ. ಉಮ್ಮಗನ ಹೇಳಿ ಫೋನ್ ಮಾಡ್ತಾನ, ಬಂದು ಹಾಸ್ಪಿಟ್ಲಿಗನ ಕರ್ಕೊಂಡೋಗ್ಲಿ ಅವನು. ಅಮ್ಮ, ಹಾಳ ಜ್ಯೂಸು ಯಾಕಾದ್ರೂ ಕುಡಿದ್ನು. ಬೆಳಗಿಂದ ಏನು ಅವಸ್ಥೆ ಬರ್ತಾವಳೆ ಬೆಳಗಿಂದ. ಅದಕ್ಕೆ ಇಲ್ಲಿ ತಂಗಿ ತಂಗಿ ನೋಡ್ಕೊಂಡು ನನಗಂತೂ ಫುಲ್ಲು ಖುಷಿ ಆಗ್ತೈತೆ. ನನಗೆ ಕೈ ಮುರಿತೇನೆ. ಹ್ಞೂ ಹ್ಞೂ ಹ್ಞೂ. ಅಯ್ಯೋ ಅಯ್ಯೋ, ಇದು ತಿರ್ಗಾ ಬಂದ್ಬಿಟ್ಟಲ್ಲ. ಆಗಲ್ಲ, ಬೇಗ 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 ಓಡ. ಹೆಂಗೆ ಓಡ್ತಾಳೆ ನೋಡು. ನನಗೆ ಇವಳು ನೋಡಿದ್ರೆ ನಗುನೇ ಬರ್ತೈತೆ. ನನ್ನ ಕೈ ಮುರಿತೇನೆ. ಇವತ್ತೆಲ್ಲ ಬಾತ್ರೂಮಲ್ಲಿ ಸಾಯಿ, ಬಾತ್ರೂಮ್ಗೆ ಹೋಗಿ ಹೋಗಿ ಬಂದು ಇವತ್ತು ನೋಡು ಒಂದು ಗತಿ ಆಗ್ತೀಯ ನೀನು. ಆಯಿತಾ? ನಾನು ಅಂದ್ಕೊಂಡಿರೋ ಕೆಲಸ ಆರಾಮಾಗಿ ಮುಗೀತು ನಂದು. ಇನ್ನೇನಿದೆ ಅವ್ರದ್ದೇ ಡ್ಯೂಟಿ. ಸೈಲೆಂಟಾಗಿ ಏನು ಗೊತ್ತಿಲ್ದಂಗೆ ಹೋಗಿ ಮನೇಲಿ ಕುತ್ಕೊಳ್ಳೋಣ. ಇಲ್ಲಾಂದರೆ ನನ್ನ ಸೊಸೆನೇ ಸಾಕು, ನಾನೇನಾದ್ರು ಸಂತೋಷವಾಗಿರೋ ನೋಡಿದ್ರೆ ಬೇಕಾದ್ರೆ ಅವಳೇ ಹಾಕ್ಕೊಟ್ಬಿಡ್ತಾಳೆ. ಇನ್ನು ನನ್ನ ಕೈಯಲ್ಲಿ ಆಗಲ್ಲಪ್ಪ ಅಲ್ಲಿಗೆ ಹೋಗೋದು ಓಡ್ ಬರೋದು. ಇಲ್ಲೇ ಕೂತ್ಬಿಡ್ತೀನಿ ನಾನು. ಉಮಾ, ಉಮಾ.
ಅಯ್ಯಯ್ಯ, ಏನಮ್ಮ ನೀನು ಯಾವಾಗ ನೋಡು ಉಮ್ಮ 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 ಅಂತ ಬಡ್ಕೊಂತಾನೆ ಇರ್ತೀಯ? ಏನಮ್ಮ ನಿಂದು? ಒಂದು ಫೋನ್ ನೋಡಕ್ ಬಿಡಲ್ಲ, ಒಂದು ಟಿವಿ ನೋಡಕ್ ಬಿಡಲ್ಲ, ಕರೀತಾನೆ ಇರ್ತೀಯ. ಏನಮ್ಮ?
ಹಾಂ, ಮಾತಾಡ್ತೀಯಮ್ಮ, ಇದು ಮಾತಾಡ್ತೀಯ, ಇದಕ್ಕೆ ಮೇಲೇನೂ ಮಾತಾಡ್ತೀಯ. ಚಿಕ್ಕ ವಯಸ್ಸಿಂದ ನಿನ್ನ ಎತ್ತಿ ಒತ್ತಿ ಸಾಕಿ ಇಷ್ಟು ದೊಡ್ಡವಳು ಮಾಡಿ ನಿಂಗೆ ಮದುವೆ ಮಾಡಿರೋದಕ್ಕೆ ಇದು ಮಾತಾಡ್ತೀಯ, ಇದಕ್ಕೆ ಮೇಲೇನೂ ಮಾತಾಡ್ತೀಯ. ಅಲ್ಲ, ಬೆಳಗಿಂದ ನಮ್ಮಮ್ಮ ಬಾತ್ರೂಮ್ಗೆ ಹಿಂಗೆ ಓಡಾಡ್ತಾವಳಲ್ಲ, ಏನಾಯ್ತಂತ ವಿಚಾರಿಸೋಣಂತೆ ಏನೂ ಇಲ್ಲಲ್ಲ ನಿನಗೆ. ಆರಾಮಾಗಿ ಫೋನ್ ನೋಡ್ಕೊಂಡು ಮಲ್ಕೊಂಡಿದ್ಯಾ?
ಬಾತ್ರೂಮ್ ಬಂದ್ರೆ ಬಾತ್ರೂಮ್ ಹೋಗ್ತಾರೆ, ಅದರಲ್ಲಿ ಏನಮ್ಮ ಐತೆ ನೋಡ್ಕೊಂಡಿರಕ್ಕೆ? ಅಯ್ಯೋ, ಏನು ಸೇರ್ಬಾರ್ದು ಏನೋ ತಿಂದಿದ್ಯಾ, ಅದಕ್ಕೆ ಹಂಗಾಗೈತೆ ಅಷ್ಟೇ.
ಹಾಂ, ಗೊತ್ತಾಯ್ತು. ಹ್ಞೂ, ಗೊತ್ತಾಯ್ತು ಬಿಡು. ಹ್ಞೂ, ಮಕ್ಕಳೆಲ್ಲ ದೊಡ್ಡವರಾಗಿ ಅವ್ರಿಗೊಂದು ಜೀವನ ಸಿಗಕ್ಕಂಟ ಅಷ್ಟೇ. ಹ್ಞೂ, ಇವಾಗ ಇವ ಅಮ್ಮ ಬೇಕಾಗಿಲ್ಲ. ಹಾಂ ಹಾಂ, ಹೆಂಗೆ ಹೇಳ್ತಾಳೆ ನೋಡು. ಅಯ್ಯೋ ಶಿವನೇ, ಹೋಗು. ಅವನಾದರೂ ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೋ ಇಲ್ಲ ಇವಳ ಥರನೇ ಹೇಳ್ತಾನೋ.
ಅಲ್ಲಮ್ಮ, ಇವಾಗ ನಾನು ಏನು ಹೇಳ್ದೆ ಅಂದ್ಬಿಟ್ಟು ನೀನು ಹಿಂಗೆ ಮಾತಾಡ್ಕೊಂಡು ಹೋಗಲ್ಲಿ ಕುತ್ಕೊಂಡಿದ್ದೆ ಕೋಪ ಮಾಡ್ಕೊಂಡು? ನನ್ಗೇನು ಗಾಡಿ ಓಡ್ಸಕ್ ಬರುತ್ತಾ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ಕೆ? ಇರು, ಅಣ್ಣಂಗೆ ಫೋನ್ ಮಾಡ್ತೀನಿ. ಅಣ್ಣಂಗೆ ಫೋನ್ ಮಾಡ್ತೀನಿ, ಅಣ್ಣ ಬಂದು ಕರ್ಕೊಂಡು ಹೋಗ್ತಾನೆ. ಅದಕ್ಕೆ ನೀನು ಮಕನ ಈ ಥರ ಇಟ್ಕೊಂಡು ಕುತ್ಕೊಂಡ?
ಹ್ಞೂ, ಏನು ಹಂಗೆ?
ಮೊದಲು ಫೋನ್ ತಂದೆ ಅಣ್ಣಂಗೆ ಫೋನ್ ಮಾಡೋಣ.
ಅಮ್ಮ, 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 ಏನಾಯ್ತಮ್ಮ? ಯಾಕಮ್ಮ ಹಿಂಗೆ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ಯಾ?
ಹಾಂ, ಅದೇನಂತ ಹೇಳೋಣಪ್ಪ. ಹ್ಞೂ, ನೀನು ಹೆಂಡ್ತಿಗೆ ಬೆಳಗ್ಗೆನೇ ಜ್ಯೂಸ್ ಮಾಡಿಕೊಡು ಅಂದೆ. ಹಾಂ, ಬೆಳಗ್ಗೆ ಕೆಲಸ ಇರ್ತೀನಿ ಅಂತ ಅದೇನೋ ಕೊಟ್ಬಿಟ್ಲ ಜ್ಯೂಸಿಗೆ. ಬೆಳಗಿಂದ 20-30 ಕಿತ್ತ ಬಾತ್ರೂಮ್ಗೆ ಹೋಗಿ ಬಂದಿದ್ದೀನಿ ಗೊತ್ತಾ? ಹಾಂ, ನನ್ನ ಕೈಲಂತೂ ಆಗ್ತಾಯಿಲ್ಲ, ಸುಸ್ತೇ ಆಗ್ತೈತೆ.
ಅಯ್ಯಯ್ಯೋ, ಏನೋ ನಿಂಗೆ ಸೇರಿಲ್ಲ ಅನ್ಸುತ್ತಮ್ಮ ಜ್ಯೂಸು. ಬಾ, ಹಾಸ್ಪಿಟ್ಲಿಗೆ ಹೋಗೋಣ. ಎದಳು ಮೇಲೆ, ಮೆಲ್ಲಿಗಿದ್ದಳು.
ಅಣ್ಣ, ನೀನೇ ಬಂದಣ. ಫೋನ್ ತಗೊಂಡ್ ಬಂದು ಫೋನ್ ಮಾಡೋಣ ಅಂತ ಫೋನ್ ತರಕ್ ಹೋದೆ, ಅಷ್ಟ್ರಲ್ಲಿ ನೀನೇ ಬಂದಣ. ನೋಡೋಣ, ಇವಮ್ಮ ಬೆಳಗ್ಗೆಯಿಂದ ಬಾತ್ರೂಮಿಂದ ಮನೆಗೆ ಓಡಾಡ್ಕೊಂಡೇ ಐತೆ. ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಡು ಹೋಗ್ಬಿಡ್ ಬಾ ಅಣ್ಣ.
ಹ್ಞೂ ಹ್ಞೂ ಎದೋಳಮ್ಮ, ಎದೋಳು, ಹೋಗೋಣ. ಮೆಲ್ಲಿಗೆ ಮೆಲ್ಲಿಗೆ ಬಾಮ್ಮ.
ಹಾಂ ಹಾಂ.
ನಿಧಾನಕ್ಕೆ ಬಾಮ್ಮ. ಜಾಸ್ತಿ ಏನಾದ್ರು ಸುಸ್ತಾಗಿದ್ರೆ ಹಂಗೆ ಒಂದು ಗ್ಲೂಕೋಸ್ ಹಾಕ್ಸ್ಬಿಡ್ತೀನಿ ಅಲ್ಲೇ ಹಾಸ್ಪಿಟ್ಲಲ್ಲಿ.
ಸ್ವಲ್ಪ ಹತ್ರಲ್ಲೇ ಇವಮ್ಮ ಏನು ಆಟ ಆಡ್ಬಿಡ್ತು ನೋಡು. ಅಕ್ಕ, ಎಷ್ಟ್ ಚೆನ್ನಾಗೈತಲ್ಲ ಅಕ್ಕ ಇಲ್ಲಿ, ತಣ್ಣಗೆ ಗಾಳಿ ಎಲ್ಲ ಚೆನ್ನಾಗಿ ಬಿಡ್ತೈತಲ್ಲ ಈ ಮರದ ಹತ್ರ.
ಹ್ಞೂ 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 ಕುತ್ಕೊಳ್ಳೋಣ ಬರೀ ಇಲ್ಲಿ, ತಣ್ಣಗೆ ಚೆನ್ನಾಗೈತೆ. ಹಾಂ, ಮನೆಗೆ ಹೋಗಿ ಏನು ಮಾಡ್ಬೇಕೆಲ್ಲ ಕೆಲಸ ಮಾಡಿದಿರಿ. ಸುಮ್ಮನೆ ಮನೆ ಹತ್ರ ಹೋದ್ರೆ ನಿಮ್ಮಿಬ್ಬರತ್ತೆ ಜಗಳಾಡ್ಕೊಂಡಿರ್ತಾರೆ, ಅವ್ರು ಜಗಳ ಬಿಡ್ಸೋಕ್ಕಾಗುತ್ತೆ? ಹಾಂ, ಇಲ್ಲೇ ನಿಮ್ಮದಾಗಿದ್ದೋಗ್ರಿ. ತರಕಾರಿ ಎಲ್ಲ ಹೆಂಗೋ ಅಲ್ಲೇ ನೆರಳಲ್ಲಿ ಇಟ್ಟಿದ್ದೀರಿ, ಹೋಗಿ ತೊಗೊಂಡ್ರೆ ಆಯ್ತಲ್ವಾ?
ಉನಕ ಉನಕ, ನೀ ಹೇಳಿದ ಕರೆಕ್ಟೇ. ಏನಕ್ಕ ಹೋಗಿ ಹೊರ್ಕೊಂಡ್ಬಿಟ್ಟಲ್ಲ?
ಹ್ಞೂ ಹ್ಞೂ ಏನು ಮಾಡೋದು? ಹಾಂ, ನನಗಂತೂ ದಪ್ಪ ಇದ್ದೀನಿ ಅಂದ್ಬಿಟ್ಟು ನಾರ್ಮಲ್ ಡೆಲಿವರಿನೇ ಮಾಡಿಲ್ಲ. ಹೊಟ್ಟೆ ಕುಯ್ದು ಎತ್ತಿದ್ರ ಆಗ್ಲಿಂದ ಹಂಗೆ ಸ್ವಲ್ಪ ದಿನ ಜಾಸ್ತಿ ಕೆಲಸ ಮಾಡಂಗೆ ಇಲ್ಲ, ಸೊಂಟನೇ ನೋವು ಬಂದ್ಬಿಡುತ್ತೆ. ಹಾಂ, ಅದಕ್ಕೆ ಇಲ್ಲಿ ಮರಕ್ಕೆ ಹೊರ್ಕೊಳೋಣ ಅಂತ ಈ ಕಡೆ ಕುತ್ಕೊಂಡಿದ್ದು.
ಹೂನಕ್ಕ, ನಾರ್ಮಲ್ ಆದ್ರೂ ಕಷ್ಟನೇ, ಸಿಜೇರಿಯನ್ ಆದ್ರೂ ಕಷ್ಟನೇ. ನಾರ್ಮಲ್ ಆದ್ರೂ ಅದು ನೋವೇನ ಅಕ್ಕ. ನಾನಂತೂ ತುಂಬಾನೇ ಭಯ ಬಿದ್ಬಿಟ್ಟಿದ್ದೆ ಅಕ್ಕ. ನಾರ್ಮಲೇ ಆಯ್ತು ನನಗೆ, ಆದ್ರೂ ನನಗೆ ತುಂಬ ಭಯ ಆಗ್ಬಿಟ್ಟಿತ್ತು. ಅವರೆಲ್ಲ ಅಂತೂ ಹಾಸ್ಪಿಟ್ಲಲ್ಲಿ ನೋಡ್ಬೇಕಾಗಿತ್ತಕ್ಕ ನೀವು. ಒಂದ್ ಕಡೆ ನಮ್ಮಮ್ಮ, ಒಂದ್ ಕಡೆ ನಮ್ಮಪ್ಪ, ಸಾಲ್ದಿಕ್ ನಮ್ಮ ಮನೆಯವ್ರು ಬೇರೆ ಅಕ್ಕ. ಅಯ್ಯೋ, ನಾನು ಅಳೋದು ನೋಡಿ ಅವರು ಅಳೋರು. ನನಗೆ ನಾರ್ಮಲೇ ಆಯ್ತು. ಆದ್ರೆ ನೋಡಿ ಅಕ್ಕ, ಈ ಹೊಟ್ಟೆ ನೋಡಿ ಎಷ್ಟು ದಪ್ಪ ಐತೆ. ಹೊಟ್ಟೆ ಕಟ್ಟಕ್ಕೆ ಹೇಳಿದ್ರು, ನಾನು ಆ ಟೈಮಲ್ಲಿ ಬಿಟ್ಬಿಟ್ಟೆ. ನೋಡಿ, ಇದು ಕರಗ್ಸಕ್ಕೆ ಇವಾಗ ತುಂಬಾ ದೊಡ್ಡ ಪಾಡಾಗ್ಬಿಟ್ಟಿದೆ ನನಗೆ.
ಹ್ಞೂ, ನಿನಗಾರ ನಾರ್ಮಲು, ನನಗೆ ಸಿಸರಿನ ಏನು ಕಟ್ಟಿಲ್ಲ. ನಂಗೆ ನೋಡು ಹೊಟ್ಟೆ ಎಷ್ಟು ದಪ್ಪ ಆಗ್ಬಿಡ್ತು. ಹಾಂ, ನಾನು ಬಾಡಿ ದಪ್ಪ ಆಗ್ಬಿಟ್ಟೆ ಆವಾಗಿಂದ.
ಅವರೆಲ್ಲ ಮಗು ಆಗಿರೋ ಬಗ್ಗೆ ಎಷ್ಟು ಸಂತೋಷವಾಗಿ ಮಾತಾಡ್ತಿದ್ದಾರೆ. ದೇವರು ನನಗೆ ಭಾಗ್ಯನೇ ಕೊಟ್ಟಿಲ್ವೇ? ಅವರು ಪಟ್ಟಿರೋ ನೋವನ್ನ ಇವಾಗ ಖುಷಿ ಖುಷಿಯಾಗಿ ಮಾತಾಡ್ತಿದ್ದಾರೆ. ನನಗೊಂದು ಆ ಥರ ಒಂದು ಸಂದರ್ಭ ಬಂದಿಲ್ವೇ ದೇವ್ರೆ?
ಲಕ್ಷ್ಮಿ, ಏ ಲಕ್ಷ್ಮಿ, ಏನೇ ಹೇಳ್ತೀರಂಗ್ ಕಾಣ್ತಿದೆ?
ಹಾಗೇನಿಲ್ಲಕ್ಕ. ಯಾಕೆ ಒಂಥರ ಇದೆಯಲ್ಲಕ್ಕ?
ಅಕ್ಕ, ನಾನೇನೋ ಕೇಳಬೇಕು ಅಂದಲ್ಲ, ಅದು ಅದು ಇದ್ರ ಬಗ್ಗೆನೇ ಅಕ್ಕ, ಮಗು ಬಗ್ಗೆ. ಅಂದ್ರೆ ನೀವೇನಾದ್ರೂ ಬೇಜಾರು ಮಾಡ್ಕೊಂತೀರೇನೋ ಅಂತ ನಾನು ಸುಮ್ಮನಿದ್ದೆ. ಇವಾಗ ನಾವು ಬೇರೆ ಮಕ್ಳಾಕಿರ ಬಗ್ಗೆನೇ ಮಾತಾಡ್ತಿದ್ರಲ್ಲ, ಅದಕ್ಕೆ ಅಕ್ಕನ ಬೇಜಾರಾಗಿರ್ಬೋದು. ಅಕ್ಕ, ನಿಮಗೂ ಮದುವೆ ಆಗಿ 5-6 ವರ್ಷ ಮಕ್ಕಳೇ ಇರ್ಲಿಲ್ವಂತೆ. ಆಮೇಲೆ ನೀವು ಏನೋ ಪೂಜೆ ಎಲ್ಲ ಮಾಡಿದ್ರಂತೆ. ಆಮೇಲೆ ಅಂತ ನಿಮಗೆ ಮಗು ಆಗಿದ್ದು ಹೌದೇನಕ್ಕ? ಅದು ಯಾವ ಥರ ಮಾಡಿದ್ರೆ ಏನು ಅಂತ ಹೇಳ್ಕೊಡಿ ಅಕ್ಕ, ನಮ್ಮ ಅಕ್ಕನೂ ಮಾಡಲಿ. ಪಾಪ ಅವರಂತೂ ತುಂಬ ನೋವು ತಿಂದ್ಬಿಟ್ಟಿದ್ದಾರೆ. ಈ ಕಡೆ ಅವ್ರ ಅತ್ತೆ ನಮ್ಮ ಅತ್ತೆ ಕಿತ್ತಾಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ಆ ಜಗಳದಲ್ಲಿ ಕೂಡ ಇವರು ಸುದ್ದಿನೇ ಬರುತ್ತೆ ಅಕ್ಕ ಸೆಂಟ್ರಲ್ಲಿ. ನೋಡಕ್ಕ, ಏನಾರು ಹೆಂಗ್ ಮಾಡಿದ್ರೆ, ಎತ್ತು ಮಾಡಿದ್ರೆ ಎಲ್ಲಿ ಏನಂತ ಸ್ವಲ್ಪ ತಿಳಿಸ್ಕೊಡಕ್ಕ, ಇವ್ರ ಕೈಲೂ ಮಾಡ್ಸೋಣ.
ಹ್ಞೂ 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 ಹೌದು, ನನಗೆ 5-6 ವರ್ಷ ಆಗಿತ್ತು. ನಾನು ಹೋಗ್ಬಾರ್ದು ಹಾಸ್ಪಿಟ್ಲೆಲ್ಲ ಹೋಗಿ ತಿರುಗಾಡಿ ನೋಡಿದೆ, ಆಗಲಿಲ್ಲ. ಆಮೇಲೆ ಹಿಂಗೆ ಯಾರೋ ಒಬ್ಬರು ನಮ್ಮೂರಲ್ಲಿ ಹೇಳಿದ್ರು ಈ ಥರ ಮಾಡು ಅಂತ. ನಾನು ಹಂಗೆ ಮಾಡಿದ್ಗೆ ನನಗೆ ಆಯಿತು. ಸರಿ, ಲಕ್ಷ್ಮಿಗೂ ಹೇಳೋಣ, ಲಕ್ಷ್ಮಿನೂ ಮಾಡಲಿ, ದೇವ್ರ ಕೈ ಹಿಡಿದೇ ಹಿಡಿತಾನೆ. ಲಕ್ಷ್ಮಿ ನೋಡಮ್ಮ, ಬೆಳಗ್ಗೆ 4:30 5 ಗಂಟೆಗೆಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಮನೆ ಬಾಗಿಲೆಲ್ಲ ಶುದ್ಧ ಮಾಡಿ, ಹಾಂ ಏನು ಹೇಳು, ಮನೆ ಬಾಗಿಲೆಲ್ಲ ಶುದ್ಧ ಮಾಡಿ ನೀನು ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿನ ಕೂಡ ಹಾಕೊಂಡು ಸ್ನಾನ ಮಾಡು. ಹಾಂ, ತುಂಬಾ ಒಳ್ಳೆಯದು. ಮಾಡಿಕೊಂಡು ರಚ್ಚೆ ಕಟ್ಟೆಗೆ ಬಂದು ನೀನು ಏನಾರ ನಿನ್ನ ಕೈಲಾದಷ್ಟು ಹೂವು ಯಾವುದು ತಗೊಂಡು ಬಂದಿಟ್ಟು ಕಡ್ಡಿ ಹಂಚಿ ದಿನಾನು 9 ಸುತ್ತು 11 ಸುತ್ತು ರಚ್ಚೆ ಕಟ್ಟೆನ ಸುತ್ತು. ಸುತ್ತುವಾಗ ಸುಮ್ಮನೆ ಸುತ್ತಬೇಡ, ಆಯಿತಾ? ಹಾಂ, ನಿನ್ನ ಮನಸ್ಸಲ್ಲಿರೋ ನೋವನ್ನೆಲ್ಲ ಹೇಳ್ಕೊಂಡು ದೇವ್ರ ಹತ್ರ ಬೇಡ್ಕೊಂಡು, ಹಾಂ, ಏನಾರ ನನಗೆ ಒಳ್ಳೇದು ಮಾಡಪ್ಪ, ನಿನ್ನ ಹೆಸರಲ್ಲಿ ಅನ್ನದಾನ ಮಾಡ್ತೀನಿ, ಇಲ್ಲ ಏನೋ ಒಂದು ಮಾಡ್ತೀನಿ ಅಂತ ನೀನು ಬೇಡ್ಕೊಂಡು ಸುತ್ತಮ್ಮ. ಅದು ನಿನಗೆ ನೋಡು ಖಂಡಿತ ಆಗುತ್ತೆ. ದೇವ್ರ ಕೊಟ್ಟೆ ಕೊಡ್ತಾನೆ ನೋಡು.
ಅಕ್ಕ ಅಕ್ಕ, ನಾನು ನೀನು ಹೇಳ್ದಂಗೆ ಮಾಡ್ತೀನಿ, ನನ್ನ ಮಗು ಆಗುತ್ತೆ ಅಕ್ಕ. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಕ್ಕ, ನಾನು ಈ ರತನ್ ಬಿಡಲ್ಲ, ನೀನು ಹೇಳ್ದಂಗೆ ಮಾಡ್ತೀನಿ ಅಕ್ಕ.
ಏ ಲಕ್ಷ್ಮಿ, ಏನೂ ಭಯ ಬೀಳಕ್ಕೆ ಹೋಗ್ಬೇಡ, ನನಗೂ ಹಂಗೆಲ್ಲ ಆಗಿದ್ದು, ಏನೂ ಆಗಲ್ಲ, ತಲೆನೇ ಕೆಡ್ಸ್ಕೊಂಬೇಡ, ಹಾಗೇ ಆಗುತ್ತೆ. ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ನಡಿ, ಮಾಡಿ ನಡಿ. ಬೇಕಾದ್ರೆ ನೀನು ನಾಳೆಯಿಂದನೇ ಸ್ಟಾರ್ಟ್ ಮಾಡು. ಇವತ್ತೇನು ಭಾನುವಾರ ಅಲ್ವಾ, ನಾಳೆ ಸೋಮವಾರದಿಂದನೇ ಸ್ಟಾರ್ಟ್ ಮಾಡು, ತುಂಬಾ ಒಳ್ಳೇದಾಗುತ್ತೆ. ನಿನ್ಗೇನೇ ಡೌಟ್ ಇದ್ರೆ ಕೇಳು, ಹೇಳ್ತೀನಿ, ಮಾಡು.
ಸರಿ, ನೀನು ಹೇಳ್ದಂಗೆ ಮಾಡ್ತೀನಿ ನಾನು. ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ನಾನು ರೆಡಿ ಆಗ್ಬಿಡ್ತೀನಿ. ಅಕ್ಕ, ಅಲ್ಲಕ್ಕ, ನೀನು ಬಾಯಲ್ಲಿ ಹೇಳೋದಕ್ಕೂ ಒಂದೆರಡು ದಿನ ಹೋಗಿ ತೋರಿಸ್ಕೊಟ್ಬಿಡಕ್ಕ. ಏನೋ ನೋಡಕ್ಕ, ಅವ್ರಿಗೆ ಒಳ್ಳೇದಾದ್ರೆ ನಿನಗೂ ದೇವ್ರು ಒಳ್ಳೇದು ಮಾಡ್ತಾನೆ. ಅಲ್ಲ, ಏನಾರ ಇಷ್ಟು ದಿನ ಮಾಡಿಲ್ವಲ್ಲಕ್ಕ ಎಲ್ಲೂ ನೀನು, ನೀವು ಏನಾರ ಹೇಳ್ಕೊಟ್ರೆ ಚೆನ್ನಾಗಿ ಮಾಡ್ಕೊಂತಾಳೆ ಅಂತ ಅಷ್ಟೇ.
ಅದಕ್ಕೇನು ಬಿಡು, ಹೋದ್ರೆ ಆಯಿತು. ಅಲ್ಲ ಲಕ್ಷ್ಮಿ, ನೀನೆಲ್ಲಾದ್ರೂ ಹಾಸ್ಪಿಟ್ಲಿಗೆ ಏನಾದ್ರು ತೋರಿಸಿದ್ದ? ಎಲ್ಲಾರು ಹೋಗಿ ಬಂದ ಏನು?
ಹೋಗಿದ್ದಕ್ಕ, ಹೋಗಾದ ಹಾಸ್ಪಿಟ್ಲ್ ಇಲ್ಲ, ಲಕ್ಷ ಲಕ್ಷ ಖರ್ಚು ಮಾಡಿದೆ, ಆದ್ರೂ ಕೂಡ ಏನು ಪ್ರಯೋಜನ ಇಲ್ಲ ಅಕ್ಕ.
ನಮಗೆ ಬರೋ ನಮ್ಮ ಹತ್ರ ಏನು ಒಡವೆ ಕೂಡ ಇವಾಗ ಏನಿಲ್ಲ. ಮೊದಲು ನಮ್ಮಪ್ಪ ನಮ್ಮಮ್ಮ ಮದುವೆಗಂತ ಹಾಕಿದ್ರಲ್ಲ, ಆ ಒಡವೆ ಕೂಡ ನನ್ಗೆ ಒಡವೆ ಬೇಡ, ಏನು ಬೇಡ, ಮಗು ಇದ್ರೆ ಸಾಕು ಅಂದ್ಬಿಟ್ಟು ಯಾರೆಲ್ಲ ಹೇಳ್ತಾರೋ ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದೀನಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ ಅಕ್ಕ, ಆದ್ರೂ ಕೂಡ ಆಗಿಲ್ಲ. ನಿನ್ನ ಮಾತು ಕೇಳ್ತಿದ್ರೆ ನಂಗೆ ನಂಬಿಕೆ ಇದೆ ಅಕ್ಕ, ಆಗುತ್ತೆ ಅಂತ. ನೋಡೋಣ. ಶಿವಪ್ಪ, ನನಗೊಂದು ಮಗು ಕೊಡಪ್ಪ ಸ್ವಾಮಿ. ಶಿವನ್ ನೆನೆಸ್ಕೊಂಡು ನಾನು ನಾಳೆಯಿಂದನೇ ಪೂಜೆ ಸ್ಟಾರ್ಟ್ ಮಾಡ್ತೀನಿ ಅಕ್ಕ.
ಹ್ಞೂ ಹ್ಞೂ ಹಂಗೆ ಮಾಡಿದ್ರಾಯ್ತು ಬಿಡು. ಹಾಂ, ಇನ್ನೊಂದು ಮುಖ್ಯ ಆದೇಶ ಏನು ಗೊತ್ತಾ? ನೀನು ಎಷ್ಟು ಭಕ್ತಿಯಿಂದ ಶಿವಪ್ಪನ ಮುಕ್ಕೊಂಡು ನೀನು ಪೂಜೆ ಮಾಡ್ತೀಯೋ ಅಷ್ಟು ಬೇಗನೆ ಒಳ್ಳೇದಾಗುತ್ತೆ ನೋಡು.
ಅಕ್ಕ, ಈ ಪೂಜೆ ಮಾಡ್ಬೇಕಾದ್ರೆ ನಾನ್ ವೆಜ್ ಏನು ತಿನ್ನಂಗಿಲ್ವಾ? ಮನೇಲೂ ಏನು ಮಾಡಂಗಿಲ್ವೇನಕ್ಕ? ಹೌದಲ್ಲಕ್ಕ, ನಮ್ಮ ಮನೇಲೆಲ್ಲ ತಿಂತಾರೆ. ತಿನ್ಬೋದಾ? ಮನೆ ಏನಾದ್ರು ತರ್ಬೋದಾ ಏನಕ್ಕ?
ಅದೇನಿಲ್ಲ, ಭಾನುವಾರ ಒಂದಿನ ತಾನೇ ತಿಂತಾರೆ. ನೀನು ಹೆಂಗಿದ್ರು ಭಾನುವಾರ ಬೆಳಗ್ಗೆನೆ ಪೂಜೆ ಮುಗಿಸ್ಕೊಂಡಿರ್ತೀಯ ಕಂಟಿನ್ಯೂಸ್ ಆಗಿ ಮಾಡಿದ್ರು. ಆಮೇಲೆ ಅವ್ರು ತಂದಮೇಲೆ ಮಾಡಿಬಿಟ್ಟು ಸಂಜೆ ಅಷ್ಟರಲ್ಲೆಲ್ಲ ಖಾಲಿ ಮಾಡಿಬಿಟ್ಟು ರಾತ್ರಿನೇ ಎಲ್ಲ ಪಾತ್ರೆ ಎಲ್ಲ ತೊಳ್ದಾಕೊಂಬಿಡ, ಅದನ್ನ ಇಟ್ಕೊಂಬೇಡ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಮನೆ ಒರೆಸೋವಾಗ ಸ್ವಲ್ಪ ಅರಿಶಿನ ಗಂಜಲ ಒಂದು ನಾಲ್ಕು ಕಾಳು ಕಲ್ಲುಪ್ಪು ಎಲ್ಲ ಹಾಕೊಂಡು ಶುದ್ಧವಾಗಿ ಮನೆಯೆಲ್ಲ ಒರೆಸಿ, ನೀನು ಕೂಡ ಒಂಚೂರು ಅರಿಶಿನ ಗಿರ್ಶಿನ ಹಾಕೊಂಡು ಸ್ನಾನ ಮಾಡಿಕೊಂಡು ಶುದ್ಧವಾಗಿ ಬಂದು ಪೂಜೆ ಮಾಡ್ಕೊಂಡು ಬಾ, ಏನು ತೊಂದರೆ ಇಲ್ಲ. ನಮ್ಮನೆಲ್ಲ ತಿಂತೀರಲ್ಲ, ಹಾಂ, ನಾನು ಹಂಗೆ ಮಾಡಿದ್ದು.
ಸರಿಕ ಸರಿಕ, ಹಂಗಿದ್ರೆ ಹಂಗೆ ಮಾಡೋಣ.
ಏ ಲಕ್ಷ್ಮಿ, ನೀನು ಬರಂಗಿದ್ರೆ ಬಾ, ನಾವಿಬ್ರೇನು ಹೋಗೋದು, ನೀನು ಬಾ ಎದ್ದಿ. ಏನು ಮಕ್ಳಾಗಕ್ಕೆ ಮಾತ್ರ ಸುತ್ತಬೇಕು ಅಂತ ಏನೂ ಇಲ್ಲ. ನಮಗೇನಾದರೂ ಕಷ್ಟ ಇದ್ದರೆ ಪರಿಹಾರ ಮಾಡಪ್ಪ, ದುಡ್ಡು ಕಾಸೆಲ್ಲ ಅನುಕೂಲ ಮಾಡ್ಕೊಡೋದು, ಏನೋ ಒಂದು ಮಕ್ಕಳ ವಿದ್ಯಾಭ್ಯಾಸ ಏನೋ ಒಂದು ನೀನು ತಿಳ್ಕೊಂಡು ಸುತ್ತಬೋದು. ನೀನು ಬಾ, ಒಟ್ಟಿಗೆ ಹೋಗಿ ಬರೋಣ.
ಸರಿ ಬಿಡಕ್ಕ, ಬರ್ತೀನಿ. ಅಕ್ಕ, ನಾವು ಕೂತು ಎಷ್ಟೊತ್ತಾಯ್ತು, ನಡೀರಕ್ಕ ಹೋಗೋಣ ಮನೆ ಕಡೆ, ಏನ್ ಮಾಡ್ತಾರೋ ಏನೋ.
ಹ್ಞೂ ಹ್ಞೂ ಎದೋಳು. ಆಮೇಲೆ ಲಕ್ಷ್ಮಿ, ಇನ್ನೊಂದು ವಿಷಯ ಏನು ಗೊತ್ತಾ? ಈ ಪೂಜೆ ಮಾಡುವಾಗ ಅಷ್ಟೇ ಭಕ್ತಿಯಿಂದ ಹೋಗ್ಬೇಕು. ಆಮೇಲೆ ಈ ಪೂಜೆ ಮಾಡೋ ಗಂಟ ಬೆಳಗ್ಗೆ ಎದ್ದಾಗಿಂದ ಯಾರ ಜೊತೆ ಮಾತಾಡಂಗಿಲ್ಲಮ್ಮ, ಚೆನ್ನಾಗಿ ಮಾತಾಡ್ಕೊಂಡು ಹೋಗಂಗಿಲ್ಲ. ಹಾಂ, ಆದಷ್ಟು ಮೌನವಾಗಿದ್ದೇ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು ನೋಡು.
ಸರಿಕ ಸರಿಕ, ಹಂಗೆ ಮಾಡೋಣ. ಹಾ ತಂದೆ ಶಿವಪ್ಪ, ಜಗತ್ತಲ್ಲಿ ನಿನ್ ಕೈಯಲ್ಲಿ ಆಗಲ್ಲ ಅನ್ನೋದು ಏನೂ ಇಲ್ಲಪ್ಪ. ಈ ಸೃಷ್ಟಿನೇ ನಿನ್ನಿಂದ, ನಿನ್ ಮನ್ಸು ಮಾಡಿದ್ರೆ ನಿನ್ ಕೈಯಲ್ಲಿ ಎಲ್ಲ ಆಗುತ್ತೆ. ಈ ಥರ ತುಂಬ ಜನ ಹೆಣ್ಮಕ್ಳು ನೋವಲ್ಲಿರ್ತಾರೆ ಮಕ್ಕಳಿಲ್ಲದೆ, ಅವ್ರಿಗೆಲ್ಲ ಮಗು ಕೊಡಪ್ಪ ದೇವರೇ, ಅವ್ರಿಗೆಲ್ಲ ಒಳ್ಳೇದು ಮಾಡಪ್ಪ. Good morning ma'am.
Good morning ma'am. ಏನು ಇಬ್ಬರೇ ಇಬ್ಬರಿದ್ದೀರಾ? ಇವರೆಲ್ಲ ಎಲ್ಲೋದ್ರು?
ಇವತ್ತೆಲ್ಲ ಲೀವ್ ಹಾಕಿದ್ದಾರೆ ಅನ್ಸುತ್ತೆ ಮೇಡಮ್, ಯಾರೂ ಬಂದಿಲ್ಲ.
ಇಷ್ಟೂ ಜನ ಒಟ್ಟಿಗೆ? ನಾಳೆ ಎಲ್ಲ ಬಂದು ನನ್ನ ಮೀಟ್ ಮಾಡಿಬಿಟ್ಟು ಆಮೇಲೆ ಕ್ಲಾಸ್ ಒಳಗೆ ಬರೋಕೆ ಹೇಳಿ. ಹಾಂ, ಓಕೆ ಮ್ಯಾಮ್.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಯಾರೆಲ್ಲ ಹೊಸ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you friends.